ಇಷ್ಟು ದಿನ ತಾಯಿ ತಂದೆ ತಿಳ್ಕೊಂಡು ನೀವು ಇಬ್ಬರಿದ್ರಿ, ಇಂದಿನಿಂದ ಜಗತ್ತಿನಲ್ಲಿ ನನಗೆ ತಾಯಿ ತಂದೆ ತಿಳ್ಕೊಂಡು ಎಲ್ಲಿಗೆ ಬಂದಂತ ಕೇಳಿದ್ರ ಲಚ್ಚಾಣ ಸಿದ್ಧಲಿಂಗ ಮುತ್ಯಾನ ಮಠದ ಕಡೆಗೆ ಹೊಂಟ.
ಹೌದು ಹೌದು.
ಲಚ್ಚಾಣ ಸಿದ್ಧಲಿಂಗ ಮುತ್ಯಾನ ಮಠಕ್ಕೆ ಹೋಗಿ ಸಿದ್ಧಲಿಂಗ ಮುತ್ಯಾನ ಆಟ ಬಿದ್ದ ಆರು ಪದ್ರ ಕೇಳ್ತಾನ.
ಏನಂತ ಕೇಳ್ತಾನ?
ಯಪ್ಪಾ ಸಿದ್ಧಲಿಂಗ ಮುತ್ಯ, ನನಗೆ ಗುರುಪದೇಶ ಕೊಡು ಅಂದ.
ಹೌದು ಹೌದು. ಅವಾಗೇನ್ ಹೇಳ್ತಾರಪ್ಪ?
ಸಿದ್ಧಲಿಂಗ ಮುತ್ಯ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾರ ಮತ್ತೆ?
ಮಗನ, ನಿಮ್ಮಂತವ್ರು ದಿನ ಬಂದು ಗುರುಪದೇಶ ಕೇಳ್ತಾರ.
ಆಹಾ, ದಿನ ಒಬ್ರು ಕೇಳ್ತಾರ.
ಗುರುಪದೇಶ ಹಂಗ ಕೊಡಂಗಿಲ್ಲ, ಇದು ರೊಟ್ಟಿ ಬ್ಯಾಳಿ ಅಲ್ಲ.
ಹೌದು.
ಮೂರ್ ದಿವಸ ಮಣ್ಣಾಗ ಮುಚ್ಚಿಡ್ತೀನಿ, ಮೂರ್ ದಿವಸ ಕಡೆಗೆ ಎತ್ತಂದ್ರ ಗುರುಪದೇಶ ಕೊಡ್ತೀನಿ, ಸತ್ತಂದ್ರ ಮಣ್ಣು ಕೊಡ್ತೀನಿ ಮಗನ ಅಲ್ಲಿ ಅಂತ ಹೇಳುದು.
ಹೌದಾ? ಹೌದು ಹೌದು ಹೇಳ್ತಾರಪ್ಪ. ಅವಾಗ ಏನು
ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಲ್ಲಿ,
ಏನ್ ಮಾಡ್ಬೇಕತ್ತೀರಪ್ಪ?
ಕಲಾ ಪ್ರೇಕ್ಷಕರಲ್ಲಿ, ಕಲಾ ಪಂಡಿತರಲ್ಲಿ, ಕಲಾ ರಸಿಕರಲ್ಲಿಯೂ ಕೂಡ
ಹೌದು.
ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದಾ?
ಬಹುತೇಕ ಇಂದಿನ ದಿವಸ
ಇಂದಿನ ದಿವಸ
ಸಾವಳಗಿ ಗ್ರಾಮದೊಳಗ ಕಾರ್ಯಕ್ರಮ ಹೆಂಗ ನಡೆದವತ್ತ ಕೇಳಿದ್ರ,
ಎಲ್ಲಾರ ಮನೆಗೆ ಎದ್ದು ಹೋಗಂಗ.
ಏ ಅಕ್ರಕ್ಕ ತಕರಾರ, ಬಾರಕ್ಕ ಬಡದಾಟ, ಎರಡಕ್ಕೆ ಎದ್ದು ಹೋಗಿ ಮೂರಕ್ಕೆ ಮುಕ್ತಾಯ ಮಾಡಿ ನಾಲ್ಕಕ್ಕೆ ಆರತಿ ತಂದ
ಓ ಹೌದಾ?
ಐದು ಆರು ಗಂಟೆಗೆ ಹೋಗುವಂತ ವ್ಯವಹಾರ ಆಗಿರಬಾರದು ತಿಳ್ಕೊಂಡ
ಹೌದು ಹೌದು.
ಇವತ್ತಿನ ದಿವಸ
ಏನ್ ಮಾಡ್ಯಾರಪ್ಪ ಇಲ್ಲಿ?
ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮ ಸುಗಮವಾಗಿ ಹೆಂಗ ಸಾಗಿ ಹೊಂಟಿದ್ದವು.
ಸಾಗಿ ಹೊಂಟಾವಪ್ಪ, ಹೊಂಟಾವು ಸಣ್ಣಗೆ. ಹಾ,
ಬೀರಣ್ಣ ಶಿರಸಿ ಮುಕ್ಕಾಮ ನಮ್ಮ ಸಾವಳಗಿ ಗ್ರಾಮದ ಮಹಾದಾನಿಗಳಾಗಿರ್ತಕ್ಕಂಥವ್ರು ಏನೋ ಸತ್ಸಂಗದ ಸೇವೆಯನ್ನ ಕೇಳಿ ಅವರ ಮನುಷ್ಯಗೆ ಆನಂದವಾಗಿ ಒಂದು ನೂರ ಒಂದು ರೂಪಾಯಿ ಕಲಕಾಣಿಕೆ ಕೊಟ್ಟಿದ್ದಾರೆ.
ಹೌದಾ? ಏಟು ಕೊಟ್ಟಾರಿಪ್ಪ?
ಅವರಿಗಾದ್ರೂ ಸಹಿತ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಮಾಳಿಂಗರಾಯ ಸಿರಿಸಂಪತ್ತು ಕೊಟ್ಟು ಕಬಲತ್ತುಕೊಂಡ ಗುರುವಿನಲ್ಲಿ ಎನ್ನ ಬೇಡಿಕೆ.
Okay okay okay.
ದಯವಿಟ್ಟು
ದಯವಿಟ್ಟು
ಗ್ರಾಮದ ಜನತೆಯಲ್ಲಿ ಒಂದು ಸಣ್ಣ ವಿನಂತಿ ಏನಂತ ಕೇಳಿದ್ರ,
ಏನ್ರಿಪ್ಪ ಸಣ್ಣ ಏನಂತಿ?
ಏನೋ ವಿಷಯ ಚರ್ಚೆ ಮಾಡಕ್ ಬಾಯಿ ಇಟ್ಟು ಹೋಗ್ಯಾಳ.
ಹೌದು ಹೌದು, ಇಟ್ಟು ಹೋಗ್ಯಾರಪ್ಪ ಬಾಯಿಯರು.
ನಾವು ವಿಷಯ ಬಳಸಲಿಕ್ಕತ್ತೇವಪ್ಪ ಅಂತಂದ್ರ ಸ್ವಲ್ಪ ಸ್ವಲ್ಪ ಟೈಮ್ ತಗೋತದ, ನಾವೇನ್ ಬಹಳ ಟೈಮ್ ತಗೊಳಂಗಿಲ್ಲ.
ಹಾ, ನಾವೇ ತೊಗೊಳಂಗಿಲ್ಲ, ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತದ.
ಕೇವಲ ನಾಲ್ಕು ಮಾತಿನೊಳಗ ಮುಗಿಸಿ
ಹಾ
ಆ ತಮಗ ಮತ್ತ ಕಡೆ ನಮ್ಮ ಸರಿಜೋಡ ಸಂಘ ಕೊಡ್ತೇವೆ.
ಹೌದ್.
ನೀವು ಹೆಂಗ ಶಾಂತತೆ ಕುಂದಿರ್ತಿರಲ್ಲ,
ಹೆಂಗ ಕುಂದಿರ್ತೀರಿ ನೋಡು.
ಅದು ನಿಮಗ ವಿಷಯ ಮನನ ಆಗ್ತದೆ.
ಹೌದ್ ಹೌದು. ನೀವು ದಂಗಲ್ ಮಾಡ್ಲಕತ್ರಿ ಅಂದ್ರ
ಆ ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಕೂಡ ಶಾಂತತೆ ಕಾಪಾಡ್ರಿ.
ಹೌದ್ ಹೌದು. ಕುಂತಾನೆ ಮೊಕ್ಕರ ಕರೆ ದಂಗಲ್ ಮಾಡಬೇಡ್ರಿ. ಹೌದು.
ಅದಕ್ಕ ಹೇಳ್ತಾನ, ಕರಿಯ ನಿತ್ತಡವಲ್ಲೇ ಸಿರಿಯ ನಿತ್ತಡವಲ್ಲೆ, ಕರಿಯ ನಿತ್ತಡವಲ್ಲೇ ಸಿರಿಯ ನಿತ್ತಡವಲ್ಲೆ, ಹಿರಿದಪ್ಪ ರಾಜ ನಿತ್ತಡವಲ್ಲೇ, ನಿಮ್ಮ ಶರಣರ ಸುಳ್ಳುಡಿ ಒಂದರಗಳಿಗಿಂತರೆ ನಿಮ್ಮ ನಿತ್ಯ ಕಾಣ ರಾಮನಾಥ ಅಂತ ಹೇಳ್ತಾನೆ.
ಏನ್ರಿಪ್ಪ ಅದು? ಒಲ್ಲೆ ಒಲ್ಲೆ ಹೌದು ಹೌದು. ಯಾಕೆ ಹೇಳ್ತಾರಪ್ಪ ಇದೇ ಮಾತಾ?
ಬೀರಣ್ಣ ಈ ಮಾತನ್ನು ಯಾಕೆ ಹೇಳ್ಬೇಕಾಗ್ಯದ?
ಯಾಕೆ ಹೇಳ್ಬೇಕಾಗ್ಯದಪ್ಪ ಇಲ್ಲಿ?
ಜೇಡರ ದಾಸಿಮಯ್ಯ ತನ್ನ ಗುರುವಿನಲ್ಲಿ ಶರಗೊಡ್ಡಿ ಬೇಡ್ತಾನೆ.
ಏನಪ್ಪ?
ಭಗವಂತ,
ಏ ಭಗವಂತ,
ನನಗೆ ಸಿರಿ ಬೇಡ, ಸಂಪತ್ತು ಬೇಡ, ಧನ್ಯ ಬೇಡ, ದೌಲತ್ತು ಬೇಡ, ನನಗೆರಡ ತಿರುಳುಳ ಮಾತಿತ್ತಪ್ಪ ಅಂದ್ರೆ ಅಷ್ಟೇ ಸಾಕ ತಿಳ್ಕೊಂಡ ಜೇಡರ ದಾಸಿಮಯ್ಯ ಹೇಳ್ತಾನೆ.
ಏನು ಬೇಡ, ಹೌದು ಹೌದು, ಬೇಡ್ಕೊತಾನಪ್ಪ.
ಹನ್ನೆರಡನೇ ಶತಮಾನದೊಳಗೆ ಜೇಡರ ದಾಸಿಮಯ್ಯ ತಾನು ಬೇಡಿದ.
ಏನಪ್ಪ?
ಹನ್ನೆರಡನೇ ಶತಮಾನ ಮುಗಿದು ಇಪ್ಪತ್ತೊಂದನೇ ಶತಮಾನಕ್ಕೆ ನಾವು ನೀವು ಕಾಲಿಟ್ಟೇವೆ.
ಹೌದಾ? ಹೌದು, ಇಟ್ಟೇ ಅಲ್ರಿಪ್ಪ.
ಮತ್ತು ಜರ್ ಕರ್ತ ಭಗವಂತ ನಿನಗ ಬೇಕಾದ್ರೆ ನೀ ಏನ್ ಬೇಡವಿದ್ದಿ?
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಒಂದ್ ಹರದ ಬಾಟ್ಲಿ ನೀ ಏನ್ ಬೇಡ ತಗೊಂಬಕ್ಕ ಬೋಲೆ.
ಅದಕ್ಕ ಹೇಳ್ಯಾನವ, ಇದು ಅರಿವಿನ ಜನ್ಮ ಅಲ್ಲ, ಇದು ಮರಿವಿನ ಜನ್ಮ ತಿಳ್ಕೊಂಡು ಮಾನವರ ಹೊಟ್ಯಾಗ ಹುಟ್ಟಿಸಿ ಕಳಿಸ್ಯಾನ ಮಗನ ನಮಗ ನಿಮಗ.
ಹಾ ಹಾ, ಹೌದು ಹೌದು, ಹುಟ್ಟಿಟ್ಟು ಕಳಿಸ್ಯಾನಪ್ಪ.
ಇಲ್ಲಿ ದೇವತಾ ಮಾನವರು ಮಾನವರು ಹೊಟ್ಟಿಲೆ ಹುಟ್ಟಿ ದೇವರನ್ನಿಸ್ಕೊಂಡು ಹೋಗ್ಯಾರ.
ಹಾ ಹಾ ಹಾ,
ಜಗತ್ತ ತುಂಬಾ ಮಾನವರು ಹೊಟ್ಟಿಲೆ ಹುಟ್ಟಿ ದೇವ್ರ ಅನಿಸ್ಕೋಬೇಕಾದ್ರ ಅದು ಸಾಮಾನ್ಯ ಮಾತಲ್ಲ ಆತ್ಮೀಯ ಬಂಧುಗಳು.
ಹೌದಾ? ಈಗ ನಾವು ನೀವು ಅಂತ ನೋಡಪ್ಪ.
ನಾವು ನೀವು ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದಾ? ನಾವೇನಂತ ಗೊತ್ತಿಲ್ಲ ಮಗ.
ಇನ್ನಾಗಿ ಹೇಳಿದ್ರ ಬಾಯಿ ನೀವು ಎಲ್ಲಾರು ಕೇಳಿರಿ,
ಏನ್ ಹೇಳ್ತಾರಪ್ಪ? ಸ್ವಲ್ಪ ಸೋಂಡಿಡು ಏನಾದ್ರು.
ಹೆಣ್ಮಕ್ಳ ಪವರೇ ಹಂಗಾದತ್ ಹೇಳುದು.
ಹೌದಾ? ಹೆಣ್ಮಕ್ಳು ಪವಾರ.
ಹೆಣ್ಮಕ್ಳ ಪವರ್ ಹಂಗಾದತ್ ಹೇಳಿ ಸಿದ್ದರಾಮಯ್ಯ ಸಾಹೇಬ ಗೃಹಲಕ್ಷ್ಮಿ ತಿಳ್ಕೊಂಡು ತಿಂಗಳ ಎರಡ್ ಸಾವಿರ ರೂಪಾಯಿ ಹಾಕ್ಯಾನ.
ಹೌದಾ? ಅದ್ರ ಬಂದ ಹೇಳಪ್ಪ ಈಗ.
ಅವು ಎರಡ್ ಸಾವಿರ ರೂಪಾಯಿ ನೀವು ತಗೋತೀರಿ, ಏನ್ ಮಾಡ್ತೀರಿ? ಇನ್ಸ್ಟಾಗ್ರಾಮ್ ಫೇಸ್ಬುಕ್ ನಾಗ ತೆಗೆದು ನೋಡ್ರಿ, ಮಕ್ಕಳು ಬೀರ ಬ್ರ್ಯಾಂಡ್ ಇಟ್ಕೊಂಡು ಕುಂದಿರ್ತೇರಿ. ಇದು ನಿಮ್ಮ
ಹೌದಾ? ಹೆಣ್ಮಕ್ಳ ಕೂಡ್ಲಿಕತ್ತಾರ ಈಗ. ಏ ಪವರ್ಫುಲ್ ಅದಪ್ಪ ಅವ್ರದ್ದು.
ಇದು ಅನ್ನೋ ನಿಮ್ ಪವರ್.
ಏ ಪವರ್ ಬಾಳ, ಬೀರ್ ಕುಡಿತಾರ ಅವ್ರು ಬೀರ.
ಬಾಯಿ ಒಂದ್ ಮಾತು ಹೇಳ್ತೀನಿ, ಹೆಣ್ಮಕ್ಳಿಗೆ ಮಾತಾಡುವಂತ ಮಾತು ಕೊಡು.
ಹಾ ಹಾ,
ಅತ್ರಿ ಋಷಿ ಅನಸೂಯ ಸತಿ ಸಾವಿತ್ರಿ ಸತ್ತು ಗಂಡನ ಮರಳಿ ಜೀವ ಪಡಿಸ್ಯಾಳ.
ಹೌದಾ?
ಇಂಥವ್ರ ಸ್ಟೋರಿ ಹೇಳ ಪವರ್ ಅಂತ ಹೇಳಿ ರಟ್ಟಿ ಹಿಂಗ ಮ್ಯಾಕ್ ಎತ್ತಾಕ ಹೋಗಬೇಡ.
ಹೌದಾ?
ಹಲೋ, ಈಗ ಏನೋ ಉಳಿದಿಲ್ಲ ನಿಮ್ಮಲ್ಲಿ.
ಏನು ಉಳಿದಿಲ್ಲಪ್ಪ, ಏನು ಉಳಿದಿಲ್ಲ.
ಗಣಮಕ್ಕಳು ಸೆರೆ ಸುಂದಿ ಕುಡಿದು ಜಗತ್ತಿನೊಳಗ ಪವಾಡ ಮಾಡಿ ಹೋದ್ರು.
ಹೌದಾ?
ಬಬಲೇಶ್ವರ ಸದಾಶಿವ ಮುತ್ಯ ತತ್ರಾಣಿದಾರು ಅಂಗಳೊಳಗೆ ಹಾಕೊಂಡು ದೀಪ ಹಚ್ಚಿದ.
ಹೌದು ಹೌದು.
ಹೆಣ್ಮಕ್ಳು ಏನು ಪವಾಡ ಮಾಡಿರಿ?
ಒಲಿ ಹೆಸರಲ್ರಿ ಬೆಂಕಿ.
ಏನು ಮಾಡಕ್ ಸಾಧ್ಯ ಇಲ್ಲವಾ, ಪವಾಡ ತೋರ್ಸಲಿಕ್ಕೂ ಬರಬೇಡ.
ಇಲ್ಲಿಪ್ಪ, ಅವರು ಮಾಡಕ್ ಕಾಡ್ತಾರೆ ನಿಮ್ಮ ಮ್ಯಾಲ.
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಸುಕ್ಷೇತ್ರ ಮಿರ್ಗಿ ಗ್ರಾಮದೊಳಗ ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಹೊಟ್ಟಿಂದ ಹುಟ್ಟಿ ಬಂದ ಮಿರ್ಗೆಯ ಯಲ್ಲಾಲಿಂಗ.
ಯಾರೋ? ಹೌದು ಹೌದು.
ಮಿರ್ಗೆ ಯಲ್ಲಾಲಿಂಗ ಹುಟ್ಟಿ ಐದಾರು ವರ್ಷದ ಮಗನಾಗಿದ್ದ.
ಆಹಾ,
ನಮ್ಮ ಹಾಲು ಮತದವರ ಒಂದು ಸಂಸ್ಕೃತಿ ಹೆಂಗ ಬೀರಣ್ಣ, ಮಗನಿಗೆ ಹಿಂಗೆ ಬಿಟ್ರಿ ಇವ ಮಗ ಸೈರಿ ಆಗ್ತಾನ ತಿಳ್ಕೊಂಡು ತಾಯಿ ತಂದೆ ಕೂಡಿ ಒಂದ್ ಆರೇಳು ಕುರಿ ಮಾಡಿ ಎಲ್ಲಾ ಲಿಂಗದ ಕುರಿ ಕಾಯ್ಲಿಕ್ಕೆ ಹಚ್ಚಿದ್ರು.
ಹೆಂಗ್ರಿಪ್ಪ ಅದು? ಹೌದು ಹೌದು, ಕುರಿ ಕಾಲಕ್ಕೆ ಹಚ್ಚಿದ್ರು.
ಎಲ್ಲಾ ಲಿಂಗದ ಕುರಿ ಕಾಯ್ಲಿಕ್ಕೆ ಹಚ್ಚಿದ್ರು. ಎಲ್ಲಾ ಲಿಂಗ ಕುರಿ ಕಾಯ್ಲಿಕ್ಕತ್ತ, ಕುರಿ ಕಾಯ್ಲಿಕ್ಕತ್ತ, ಕುರಿ ಹಾಲು ಕುಡಿದು ಕುಸ್ತಿ ಹಿಡ್ಲಿಕ್ಕತ್ತ.
ಆಹಾ, ಹೌದಾ?
ತಾಯಿ ತಂದೆ ಕೂಡಿ ವಿಚಾರ ಮಾಡ್ತಾರ,
ಏನ್ ಮಾಡ್ತಾರಪ್ಪ ತಾಯಿ ತಂದೆ?
ಮಗ ಪ್ರಾಯಕ್ಕೆ ಬಂದಾನ, ಕುಸ್ತಿ ಹಿಡ್ಲಿಕ್ಕತ್ತಾನ, ಮಗನಿಗೊಂದು ಲಗ್ನ ಮಾಡ ಮತ್ತೆ ಹೇಳದ.
ಹೌದಾ, ಹೆಣ್ಣು ತಗದು.
ಹೆಣ್ಣು ತೆಗೆದು ಲಗ್ನ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲಾ ಲಿಂಗಗ ಆ ಲಕ್ಷ್ಮೀಬಾಯಿ ಅನ್ನುವಂತ ಹೆಣ್ಣು ಮಗಳಿಗೆ ತೆಗೆದು ಎಲ್ಲಾ ಲಿಂಗಗ ಮೊದಲೇ ಲಗ್ನ ಮಾಡಿದ್ರು.
ಹೌದು ಹೌದು, ಲಗ್ನ ಮಾಡಿದ್ರಿಪ್ಪ.
ಮೊದಲೇ ಲಗ್ನ ಮಾಡಿ ವರ್ಷ ಕಳೆದಿತ್ತು.
ಆಹಾ,
ಮನ್ಯಾಗ ಇದಕ್ಕಾಡೋ ಕಾಲಕ್ಕೆ ಇದಿಮಾ ಲಕ್ಷ್ಮಿ ಹೊತ್ತಂಗಾಯ್ತು, ಇಟ್ಟಿದ್ದಿಟ್ಟಲ್ಲೇ ಆಯ್ತು, ಕೊಟ್ಟಿದ್ದು ಕೊಟ್ಟಲ್ಲೇ ಆಯ್ತು.
ಹೌದಾ?
ಲಕ್ಷ್ಮೀಬಾಯಿ ಅನ್ನುವಂತ ಹೆಣ್ಣು ಮಗಳು ಸಿಳು ಬಿದ್ದು ತನ್ನ ಪ್ರಾಣ ಬಿಟ್ಲು. ಪ್ರಾಣ ಬಿಟ್ಲು.
ಹೌದು,
ಪ್ರಾಣ ಬಿಟ್ಟ ಕೂಡಲೇ ಅವಾಗ ತಾಯಿ ತಕ್ಕ ಹೇಳ್ತಾಳೆ ಎಲ್ಲಾ ಲಿಂಗ, ಮಗನ ಕಣ್ಣ ನೀರು ಸುರ್ಸಾಕ್ ಹೋಗಬೇಡ, ಒಬ್ಬಕ್ಕೆ ಸತ್ತಾಳಂತ ಹೇಳಿ.
ಏನ್ ಹೇಳ್ತಾರಪ್ಪ? ಹೌದು ಹೌದು, ಅಳ್ಳಾಕ್ ಹೋಗ್ಬೇಡ.
ಮಗ ಸತ್ತ ಮನೆ ಮಸೂಟಿಗತ್ತ, ಸೊಸೆ ಸತ್ತ ಮನೆ ಸೌಭಾಗ್ಯತ್ತ.
ಹೌದಾ?
ಇಕ್ಕಿ ಹೋದಕ್ಕೆ ಹೋಗ್ಲಿ, ಮತ್ತೊಬ್ಬ ತಂದು ನಿನಗೆ ಮದುವೆ ಮಾಡ್ತೇನೆ ಅಂತ ತಿಳ್ಕೊಂಡು ಹೊನ್ನವನ್ನುವಂತ ಹೆಣ್ಣು ಮಗಳಿಗೆ ತೆಗೆದು ಎಲ್ಲಾ ಲಿಂಗ ಎರಡನೇ ಮದುವೆ ಮಾಡಿದ್ರು.
ಹೌದು ಹೌದು ಹೌದು, ಲಗ್ನ ಮಾಡಿದ್ರು.
ಲಗ್ನ ಮಾಡಿ ವರ್ಷ ಕಳೆದಿತ್ತು, ಎಲ್ಲಾ ಲಿಂಗ ಹೊನ್ನವ ಚಂದ ಸಂಸಾರ ನಡೆದಿತ್ತು.
ಹೌದಾ?
ಹೊನ್ನವ ಚೊಚ್ಚಲ ಬಸರಿದ್ದಳು.
ಹೌದು,
ಇನ್ನೇನ ಸ್ವಲ್ಪ ಸಮಯದೊಳಗೆ ಬಾಣೆತನಾಗುವಂತ ಸಂಭವವಿತ್ತು.
ಏನಾಯ್ತ್ರಿಪ್ಪ?
ಎಲ್ಲ ಲಿಂಗ ಇಂಡಿ ತಾಲೂಕು ಕೇಳಿಗೆ ಗ್ರಾಮಕ್ಕೆ ಕುಸ್ತಿಗೆ ಹೋದ.
ಆಹಾ, ಕುಸ್ತಿ ಹೋದ ಕಾಲಕ್ಕ
ಕುಸ್ತಿಗೆ ಹೋಗಿ ಕುಸ್ತಿ ಪಳದೊಳಗೆ ಸೊಟ್ಟ ಹೊಡೆದು ಕುಸ್ತಿ ಹಿಡಿದು ಪೈಲ್ವಾನಿಗೆ ಕೆಳಗೆ ಆ ಕೈಯೊಳಗೆ ಏನ್ ಹಾಕದ, ಬೆಳ್ಳಿ ಕಡೆ ಹಾಕೊಂಡು ಮಕ್ಳು ಬಂದು ಹಿಂಗ ನಿಂತು ಕೈ ತೋರಿಸ್ತಿದ್ದ.
ಆಹಾ ಗೆದ್ದು ಏನ್ರಿಪ್ಪ? ಹೌದಾ?
ಮಿರಿಗೆ ಗ್ರಾಮದ ಮನುಷ್ಯ ಓಡಿ ಬಂದು ಯಾ ಎಲ್ಲಪ್ಪ ಅಂತ ಒದರ್ತಿತ್ತು. ಎಲ್ಲಾ ಲಿಂಗನ ಕಿವಿಗೆ ಬೀಳಿಲ್ಲ.
ಹೌದು ಹೌದು, ಕಿವಿ ಕೇಳಿಸ್ಲಿಲ್ಲಪ್ಪ. ಅವಾಗ
ಯಾಕ ಮಂದ್ಯಾಗ ನಿಂತಿದ್ದ.
ದಂಗಲ್ ನಡೆದಿತ್ತು.
ಆ ಮಂದ್ಯಾಗ ನಿಂತಿರ್ತಕ್ಕಂಥ ಸಮಯದೊಳಗೆ ಮನುಷ್ಯ ಓಡಿ ಬಂದು ಎಲ್ಲಾ ಲಿಂಗ ಒಂದು ಮಾತತ್ತಾನ,
ಏನಂತಾನೆಪ್ಪ?
ಎಲ್ಲಪ್ಪ ಹೊರಗಿನ ಕುಸ್ತಿ ಗೆದ್ದಿ ಮನೆಯ ಕುಸ್ತಿ ಬಿದ್ದಿ ಅಂತ ಹೇಳೋದು.
ಹೌದಾ, ಹೊರಗಿನ ಕುಸ್ತಿ ಗೆದ್ದಿ ಮನೆಯ ಕುಸ್ತಿ ಬಿದ್ದಿ.
ಹೊರಗಿನ ಕುಸ್ತಿ ಗೆದ್ದಿ ಮನೆಯ ಕುಸ್ತಿ ಬಿದ್ದಿ ನೀನ್ ಹೇಳ್ತಿ ಹೊನ್ನವ ಚೊಚ್ಚಲು ಬಸರಿದ್ರಪ್ಪ, ಅಕ್ಕಿ ಹೊಟ್ಟೆನ ಕೂಸು ಎದಿಗೆರೆ ತನ್ನ ಪ್ರಾಣ ಬಿಟ್ಟಾಳು ಎಲ್ಲಪ್ಪ.
ಹಾ ಹಾ, ಹೌದು ಹೌದಿಪ್ಪ.
ಎಲ್ಲಾ ಲಿಂಗಂದ ಊರ್ ಗೌಡಗ, ಕೇಡಿಗೆ ಗ್ರಾಮದ ಗೌಡಗ ಹೇಳ್ತಾನೆ, ಗೌಡ ನಿಮ್ಮ ಊರಿಗೆ ನಾನು ಕುಸ್ತಿಗೆ ಪ್ರತಿ ವರ್ಷ ಬರ್ತಿದ್ದೆ, ಈ ವರ್ಷ ಕುಸ್ತಿಗೆ ಬಂದೇನೆ, ಕುಸ್ತಿಯಾಗ ಗೆದ್ದ ಕಡೆ ಕೈಯಾಗ ಹಿಡ್ದೀನಿ, ಕರೆ ನನ್ನ ಹೆಂಡತಿ ಹೊನ್ನೆ ಚೊಚ್ಚಲು ಬಸರಿತ್ತಲು ಕೂಸು ಎದೆ ಎದಿಗೇರಿ ತನ್ನ ಪ್ರಾಣ ಬಿಟ್ಟಾಳ.
ಏನ್ ಹೇಳ್ತಾರಪ್ಪ ಗೌಡಗ? ಮಾಡ್ತಿದ್ದೆ, ಹಿಡ್ದಿನಪ್ಪ ಹಿಡ್ದಿನಿ. ಹೌದು ಹೌದಿಪ್ಪ,
ಇವತ್ತಿನಿಂದ ಈ ಮಾಯಾ ಪ್ರಪಂಚ ಸಾಕು, ಇವತ್ತೇನು ನಿಮ್ಮ ಊರಿಗೆ ಬಂದು ಕುಸ್ತಿ ಹಿಡಿದು ನೋಡು, ಮಳೆ ಪಳೆ ನಿಮ್ಮ ಊರಿಗೆ ಬರಂಗಿಲ್ಲ ತಿಳ್ಕೊಂಡ ಕೊಳೆದೊಳಗಿದ್ದಿರ್ತಕ್ಕಂಥ ಮಣ್ಣು ತಲೆ ಮೇಲೆ ಹಾಕೊಂಡ.
ಹೌದು ಹೌದಿಪ್ಪ.
ತಲೆ ಮೇಲೆ ಹಾಕೊಂಡು ಮಿರ್ಗೆ ಗ್ರಾಮಕ್ಕೆ ಬಂದು ನೋಡ್ತಾನ, ಹೊನ್ನವ ತಂದು ಕಟ್ಟಿಗೆ ಮೇಲೆ ಹಾಕ್ಯಾರ.
ಹಾ ಹಾ, ಕಟ್ಟಿಗೆ ಮೇಲೆ ಹಾಕ್ಯಾರ.
ಅವಾಗ ಕಣ್ಣ ನೀರು ಸುರಿಸುವತ್ತ ಹೊನ್ನಿ ನನಗೆ ಬಿಟ್ಟು ಹೊಂಟೆ ಅಂತ ಹೇಳಿ ಕಣ್ಣ ನೀರು ಸುರ್ಸಾಕತ್ತ.
ಹೌದಾ?
ಊರನ್ನ ಮಂದಿ ನಾಲ್ಕು ಮಂದಿ ಹಿರಿಯರು ಏನಂತಾರ,
ಏನಂತಾರಪ್ಪ ಹಿರಿಯರು?
ಏನು ತಮ್ಮ ಆಗುವಂತ ಟೈಮ್ ಆಗವೇ, ನಿನ್ನ ಹೆಂಡತಿಗೆ ಕಿಚ್ಚು ಕೊಡು ಅಂದ್ರು.
ಆಗಲ್ಲ. ಹೌದು ಹೌದು.
ಕಿಚ್ಚು ಕೊಡುವ ತಿಳ್ಕೊಂಡು ಎಲ್ಲಾ ಲಿಂಗನ ಕೈಯಾಗ ಬೆಂಕಿ ಕೊಟ್ರೆ ಎಲ್ಲಾ ಲಿಂಗ ಒಯ್ದು ಆ ಶರೀರಕ್ಕೆ ಕಿಚ್ಚು ಕೊಟ್ಟು ಹಿಂದಕ್ಕೆ ಸರಿದು ನಿಂತ. ಆ ಹೊನ್ನಾರು ಹೊಟ್ಟೆನ ಕೂಸು ಹಿಡಿದು ಬಂದು ಎಲ್ಲಪ್ಪನ ಪಾದದ ಮೇಲೆ ಬಿತ್ತ.
ಆಹಾ. ಹೌದು ಹೌದು, ಕೂಸು ಸಿಡಲು.
ಕೂಸು ಹಿಡಿದು ಬಂದು ಬಿತ್ತ.
ಹೌದಪ್ಪ.
ಆ ಬಿದ್ದಿರ್ತಕ್ಕಂಥ ಕೂಸಿಗೆ ಅಂಗೈಯೊಳಗೆ ಹಿಡ್ದ.
ಹಾ ಹಾ, ಹಿಡಿದು ಏನತ್ತಾನ?
ಅಂಗೈಯೊಳಗೆ ಹಿಡಿದು ಒಂದು ಮಾತು ಕೇಳ್ತಾನೆ ಕೂಸಿಗೆ.
ಏನಂತ ಕೇಳ್ತಾನಪ್ಪ?
ಆರು ಅಳಿಬೇಕಾಗ್ಯದ, ಮೂರು ತಿಳಿಬೇಕಾಗ್ಯದ.
ಇದು ಹೆಂಗ್ರಿ?
ಆರು ಅಳೆಯೋದು ನಿನಗೆ ಗೊತ್ತಿಲ್ಲ, ಮೂರು ತಿಳಿಯೋದು ನಿನಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಹೆಂಗ ನಿನ್ನ ತಾಯಿ ಹೊಟ್ಟೆಂದು ಬಂದಿದೆ ಹಂಗೆ ಹೋಗಪ್ಪ ಅಂತ ತಿಳ್ಕೊಂಡು ಅಂಗೈಯೊಳಗೆ ಹಿಡಿದಿರ್ತಕ್ಕಂಥ ಕೂಸಿಗೆ ಬೆಂಕಿಯಾಗ ಹೋಗದು.
ಹೌದು ಹೌದಪ್ಪ, ಹೌದು ಹೌದು.
ಬೆಂಕಿಯಾಗ ಹೋಗದು ಎಲ್ಲಾ ಲಿಂಗ ಸಿದ್ಧಲಿಂಗ ಮುತ್ಯನ ಕಡೆಗೆ ಮಟ್ಟ ಮಾರಿ ಮಾಡಿ ನಿಂತ.
ಆಹಾ, ಮಾರಿ ಮಾಡಿ ನಿಂತು
ತಾಯಿ ತಕ್ಕಿ ಹೇಳ್ತಾ ಕಾಶಿಬಾಯಿ, ಮಗನ ಚಿಂತೆ ಯಾಕೆ ಮಾಡ್ತ, ಮತ್ತೊಬ್ಬಕ್ಕೆ ತಂದು ನಿನ್ನ ಮದುವೆ ಮಾಡ್ತೀನ, ನೀ ಅಳಬೇಡ ಕರಿಬೇಡ ಅಂದ ಕೂಡಲೇ ಎಲ್ಲಾ ಲಿಂಗ ಒಂದು ಮಾತು ತಾಯಿಗೆ ಹೇಳ್ತಾನೆ ಏನಂತ,
ಏನ್ ಹೇಳ್ತಾರಪ್ಪ? ಆಹಾ, ಲಗ್ನ ಮಾಡ್ತೀರ. ಏನ್ ಹೇಳ್ತಾನಪ್ಪ?
ಯವ್ವ ಈ ಮಾಯಾ ಪ್ರಪಂಚ ಅನ್ನುವಂಥದ್ದು ಸುಳ್ಳದ, ಇವತ್ತಿನಿಂದ ಮಾಯಾ ಪ್ರಪಂಚ ಅನ್ನುವಂಥದ್ದು ಸಾಕಂತ ಹೇಳಿದ.
ಹೌದು ಹೌದು, ಸಾಕತ್ ಹೇಳ್ತಾನ.
ಇಷ್ಟು ದಿನ ತಾಯಿ ತಂದೆ ತಿಳ್ಕೊಂಡು ನೀವು ಇಬ್ಬರಿದ್ರಿ, ಇಂದಿನಿಂದ ಜಗತ್ತಲ್ಲಿ ನನಗೆ ತಾಯಿ ತಂದೆ ತಿಳ್ಕೊಂಡು ಎಲ್ಲಿಗೆ ಬಂದಂತ ಕೇಳಿದ್ರೆ ಲಚ್ಚಾಣ ಸಿದ್ಧಲಿಂಗ ಮುತ್ಯನ ಮಠದ ಕಡೆಗೆ ಹೊಂಟ.
ಹೌದು ಹೌದು.
ಲಚ್ಚಾಣ ಸಿದ್ಧಲಿಂಗ ಮುತ್ಯಾನ ಮಠಕ್ಕೆ ಹೋಗಿ ಸಿದ್ಧಲಿಂಗ ಮುತ್ಯಾಗ ಆಟ ಬಿದ್ದ ಆರು ಪದ್ರ ಕೇಳ್ತಾನ, ಯಪ್ಪ ಸಿದ್ಧಲಿಂಗ ಮುತ್ಯ ನನಗೆ ಗುರುಪದೇಶ ಕೊಡು ಅಂದ.
ಏನಂತ ಕೇಳ್ತಾನ? ಹೌದು ಹೌದು, ಅವಾಗೇನ್ ಹೇಳ್ತಾರಪ್ಪ?
ಸಿದ್ಧಲಿಂಗ ಮುತ್ಯ ಒಂದು ಮಾತು ಹೇಳ್ತಾನ, ಮಗನ ನಿಮ್ಮಂತವ್ರು ದಿನ ಬಂದು ಗುರುಪದೇಶ ಕೇಳ್ತಾರ,
ಏನ್ ಹೇಳ್ತಾನ ಮತ್ತೆ? ಆಹಾ, ದಿನ ಒಬ್ರು ಕೇಳ್ತಾರ.
ಗುರುಪದೇಶ ಹಂಗ ಕೊಡಂಗಿಲ್ಲ, ಇದು ರೊಟ್ಟಿ ಬ್ಯಾಳಿ ಅಲ್ಲ.
ಹೌದು
ಮೂರ್ ದಿವಸ ಮಣ್ಣಾಗ ಮುಚ್ಚಿಡ್ತೀನಿ, ಮೂರ್ ದಿವಸ ಕಡೆಗೆ ಎತ್ತಂದ್ರ ಗುರುಪದೇಶ ಕೊಡ್ತೀನಿ, ಸತ್ತಂದ್ರ ಮಣ್ಣು ಕೊಡ್ತೀನಿ ಮಗನ ಅಲ್ಲಿ ಅಂತ ಹೇಳೋದು.
ಹೌದಾ? ಹೌದು ಹೌದು ಹೇಳ್ತಾರಪ್ಪ. ಅವಾಗ ಏನತ್ತಾನ?
ಯಪ್ಪ ನಿನ್ನ ಆಶೀರ್ವಾದ ಒಂದು ಸದಾ ನನ್ನ ತಲೆ ಮೇಲೆ ಇತ್ತಂದ್ರ, ಕರೆ ನಿನ್ನ ಆಶೀರ್ವಾದ ಇತ್ತಪ್ಪ ಅಂತಂದ್ರ ಆ ಕುಣೆಯಿಂದ ನಾ ಎದ್ದು ಬರ್ತೇನೆ ತಿಳ್ಕೊಂಡು ಹದ್ದಿರ್ತಕ್ಕಂಥ ಕುಣೆ ಹೋಗಿ ಎಲ್ಲಪ್ಪ ಕೂತ.
ಇತ್ತಂದ್ರ ಹೌದು ಹೌದಪ್ಪ.
ಒಂದ್ ದಿವಸ ಕಳಿತು, ಎರಡು ದಿವಸ ಕಳಿತು, ಮೂರ್ ದಿವಸಕ್ಕೆ ಮುಕ್ತಾಯ ಆಗಿ ಹೋಯ್ತು.
ಹೋಯ್ತು ಹೋಯ್ತು.
ಸಿದ್ಧಲಿಂಗ ಮುತ್ಯ ಕೆದರಿ ನೋಡ್ತಾನೆ, ಎಲ್ಲಪ್ಪ ಕಣ್ಣು ಮುಚ್ಚಿ ಕೂತಿದ್ದ.
ಹೌದು ಹೌದು, ಕೂತಿದ್ದಪ್ಪ.
ಸಿದ್ಧಲಿಂಗ ಮುತ್ಯ ಒಂದು ಮಾತು ಹೇಳ್ತಾನ, ಮಗನ ನಿನಗ ಮಾಯಾ ಪ್ರಪಂಚದ ನಿದ್ದೆ ಹತ್ಯೆ ಅಂತ ಹೇಳ್ದ.
ಏನ್ ಹೇಳ್ತಾನಪ್ಪ? ಹೌದು ಹೌದು, ನಿದ್ದೆ ಹತ್ತಿದ.
ಹೆಂಡ್ರು ನನ್ನ, ಮಕ್ಕಳು ನನ್ನ, ಹೊಲ ನಂದು, ಮನಿ ನಂದು, ಕುರಿ ನನ್ನ, ಮರಿ ನನ್ನ ಅಂತ ನಿದ್ದೆ ನಿನಗೆ ಹತ್ಯಾದ.
ಹೌದಾ? ಆಹಾ.
ಇದ್ರಂದ ಎದ್ದು ಬಂದೆ ಅಂದ್ರೆ ನೀ ಹೇಳ್ತದ ಎಲ್ಲಪ್ಪ ತಿಳ್ಕೊಂಡು ತಲೆ ಮೇಲೆ ಹಸ್ತಿಟ್ಟ ಎಲ್ಲಪ್ಪ ಎದ್ದು ಕೂತ.
ಹೌದು ಹೌದು.
ಎಲ್ಲಪ್ಪ ಎದ್ದು ಕೂತ ಕೂಡಲೇ ಅತ್ತಾನ, ಯಪ್ಪ ನಾ ಎದ್ದು ಕೂತೀನಿ, ಇವತ್ತಿನ ಕೂಡ ನನಗೆ ಗುರುಪದೇಶ ಅಂದ.
ಹೋಗಿ ಹೇಳ್ತಾರಪ್ಪ.
ಸಿದ್ಧಲಿಂಗ ಮುತ್ತ ಹೇಳ್ತಾನ, ನೀನು ಹುಟ್ಟಿದ್ದು ಹಾಲು ಮತದವ್ರ ಕುಲದೊಳಗ, ನಾನು ಹುಟ್ಟಿದ್ದು ಪಾಂಚಾಲ ಬಾಡಿಗೆರ ಕುಲದೊಳಗ.
ಹೌದು ಹೌದಪ್ಪ.
ತಂದೆ ಲಚ್ಚಪ್ಪ, ತಾಯಿ ನಾಗ ನಾಗಮ್ಮ, ಅಮೋಘ ಸಿದ್ಧ ಮುತ್ಯಾನ ವರವಿನ ಕಂದ ನಾ ಇದ್ದ.
ಕರೆ ನಿನಗ ಗುರುಪದೇಶ ಕೊಟ್ಟಿನ ತಿಳ್ಕೊಂಡು ಗುರುಪದೇಶ ಕೊಟ್ಟ ಶಿಶುಮಗನ ಮನಸ್ಸು ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಸಿದ್ಧಲಿಂಗ ಮತ್ತೆ ಒಂದು ಪರೀಕ್ಷೆ ಮಾಡ್ತಾನೆ.
ಹೌದಾ? ಏನಂತ ಮಾಡ್ತಾನಪ್ಪ?
ಎಲ್ಲಪ್ಪ ಮೂರು ದಿವಸ ನೀ ಮಣ್ಣಾಗ ಕೂತಿದೆ,
ಮೂರು ದಿವಸ ಮಣ್ಣಾಗ ಕೂತಿದೆ,
ನಿನ್ನ ಚಿಂತ್ಯಾಗ ಅನ್ನ ಹಾಕಿಲ್ಲ, ಮುಕ್ಕು ನೀರು ಹಾಕಿ ಮುಕ್ಕಳಿಸಿಲ್ವ, ನನಗೆ ಹೊಟ್ಟೆ ಹಸ್ತಾನ.
ಹೌದು ಹೌದು. ಆಹಾ.
ಆ ಸೇಡ್ಜಿ ಅಂಗಡಿಗೆ ಹೋಗಿ ಎರಡು ರೂಪಾಯಿದ ಅಕ್ಕಿ ತಂದು ಅಕ್ಕಿ ಬಾನ ಮಾಡಿ ಉಣಸತ್ ಹೇಳ್ದ.
ಹೌದು ಹೌದು. ಎರಡು ರೂಪಾಯಿ ಅಕ್ಕಿ ತಂದು
ಎರಡು ರೂಪಾಯಿ ತಗೊಂಡು ಎಲ್ಲ ಅಲ್ಲಿಂದ ಸೇಡ್ಜಿ ಅಂಗಡಿಗೆ ಹೋಗಿ ನೋಡ್ತಾನ, ಸೇಡ್ಜಿ ಅಂಗಡಿ ಮುಚ್ಚಾದ.
ಹೌದು ಹೌದು. ಮುಚ್ಚದಪ್ಪ ಶೆಡ್ಜಿ ಅಂಗಡಿ.
ಅವಾಗತ್ತಾನೆ ಎಲ್ಲಪ್ಪ, ಗುರು ಕಾಡಬಾರ್ದು ಕಾಡಕತ್ತಾನ, ಬೇಡಬಾರ್ದು ಬೇಡಕತ್ತಾನ, ಮನಸ್ಸು ಪರೀಕ್ಷೆ ಮಾಡಕತ್ತಾನ ತಿಳ್ಕೊಂಡು ಎಲ್ಲಾ ಲಿಂಗ ಹೊಳ್ಳಿ ಮಠದ ಕಡೆಗೆ ಬಂದ.
ಏನಂತಾನಪ್ಪ? ಆಹಾ. ಅವಾಗ ಏನಾಕ್ಕದಪ್ಪ?
ಮಠದ ಕಡೆಗೆ ಹೊಂಟಿದ್ದ. ಮಠಕ್ಕೆ ಬರ್ಬೇಕಾದ್ರೆ ಒಂದು ರೈಲ್ವೆ ಹಳಿಯದ ಅಡ್ಡ.
ಆಹಾ.
ಆ ರೈಲ್ವೆ ಹಳಿ ದಾಟ್ತಿದ್ದ, ರೈಲ್ವೆ ಸಿಕ್ಕೊಂದು ನಾಯಿ ಸತ್ತಿತ್ತ. ಆತ್ಮೀಯ ಬಂಧುಗಳೇ,
ಹೌದು ಹೌದು. ನಾಯಿ ಸತ್ತಿದ್ದಪ್ಪ ನಾಯಿ.
ಇಲ್ಲಿ ಕೇಳ್ರಿ ಹಾಲು ಮತದವ್ರ ಮಾತು ಹೆಂಗದ.
ಹೆಂಗ್ರಿಪ್ಪ ಅದು?
ಆ ರೈಲ್ವೆ ಹಳಿ ದಾಟ್ತಿದ್ದ, ನಾಯಿ ಸತ್ತಿತ್ತು. ಅವಾಗ ಎಲ್ಲಾ ಲಿಂಗ ಒಂದು ಮಾತು ಹೇಳ್ತಾನ, ಅಲ್ಲ ಸೇಡ್ಜಿ ಅಂಗಡಿಯನ್ನ ಅಕ್ಕಿ ನಾಯಿ ಹೊಟ್ಟೆಗದ ಒಂದ.
ಏನ್ ಹೇಳ್ತಾನ? ಹೌದಾ?
ನಾಯಿ ಸತ್ತು ಕನಿಷ್ಠ ನಾಲ್ಕು ದಿವಸ ಕಳೆದ ನಾಯಿ ಹೊಟ್ಯಾಗ ಬಾಳ ಹುಳ ಬಿದ್ದ.
ಹುಳ ಬಿದ್ದ ಹೋ ನಾಯಿಗೆ.
ನಾಯಿ ಹೊಟ್ಯಾಗ ಹುಳ ಬಿದ್ದ.
ಹೌದಾ?
ಆ ಸತ್ತ ನಾಯಿ ಶರೀರದೊಳಗಿದ್ದಿರ್ತಕ್ಕಂಥ ಹುಳ ಎಲ್ಲ ಅಕ್ಕಿ ತಿಳ್ಕೊಂಡು ಎಲ್ಲಪ್ಪ ಜೋಳಿಯಾಗ ಜಾಡಿಸ್ಕೊಂಡು ಮಠಕ್ಕೆ ಬಂದ.
ಹೌದು ಹೌದು. ಬಂದ ಕಾಲಕ್ಕೆ ಏನಾಕದಪ್ಪ ಇಲ್ಲಿ?
ಮಠಕ್ಕೆ ಬಂದು ಮೂರು ಕಲ್ಲು ಹೂಡಿ ಬೊಗಣಿ ಒಳಗೆ ಉಪ್ಪು ಹಾಕಿ ನೀರು ಹಾಕಿ ಹುಳ ಹುಳ ಹಾಕಿ ಜ್ಞಾನದ ಬೆಂಕಿ ಹಚ್ಚಿ ಹಿಂದಕ್ಕೆ ಸರಿದು ನಿಂತಿದ್ದ.
ಆಹಾ.
ಆ ಗದ್ದಿಗೆ ಮೇಲೆ ಕೂತಿರ್ತಕ್ಕಂಥ ಗುರು ಸಿದ್ಧಲಿಂಗ ಮುತ್ತ ಗದ್ದಿರ್ಶ್ವರ ಮಾತು ಕೇಳ್ತಾನ.
ಏನಂತ ಕೇಳ್ತಾನಪ್ಪ?
ಅಲ್ಲೋ ಮಗನ, ಎರಡು ರೂಪಾಯಿ ಕೊಟ್ಟು ಬರಬರಿ ಎರಡು ತಾಸಾಯ್ತು,
ಆಹಾ, ಎರಡು ರೂಪಾಯಿ ಕೊಟ್ಟು
ಎರಡು ರೂಪಾಯಿ ಕೊಟ್ಟು ಎರಡು ತಾಸಾಯ್ತು, ನನ್ನ ಹೊಟ್ಟೆ ಬೇರೆ ಹತ್ತಾನ, ಏನೋ ಅಕ್ಕಿ ಕುಟ್ಟಾವಿಲ್ಲ ಎಲ್ಲಿ ಅಂತ ಕೇಳಿದ ಸಿದ್ಧಲಿಂಗ ಮುತ್ಯ.
ಅವಾಗ ಹೇಳ್ತಾನಪ್ಪ.
ಎಲ್ಲ ಲಿಂಗಂದ, ಯಪ್ಪ ಸೇಡ್ಜಿ ಅಂಗಡಿಗೆ ಹೋಗಿದ್ದೆ, ಸೇಡ್ಜಿ ಅಂಗಡಿ ಅಕ್ಕಿ ತಂದಿನಿ, ಅಕ್ಕಿ ತಂದಿನಿ, ಬೊಗಣೆಗೆ ಹಾಕಿನಿ, ಕುದಲಿ ಕತ್ತಾತ.
ಏನಂತಾನಪ್ಪ? ತಂದಿನಿ
ಹೊಳ್ಳಿ ಬಂದು ನೋಡ್ತಾನ, ನೀರಾಗ ಹುಳ ಎದ್ದದ್ದು ಬೀಳಕತ್ತ.
ಹೌದು ಹೌದು. ಎದ್ದದ್ದು ಬೀಳಕತ್ತಾವು.
ಅವಾಗತ್ತಾನ, ನೀನು ಪಾಂಚಾಲಗೌಡರ ಕುಲದೊಳಗೆ ಹುಟ್ಟಿ ಅರವತ್ತ್ ಮೂರು ಮಂದಿ ಶರಣರು ಹಾದು ಬಂದಿರತಕ್ಕಂತ ಶ್ರೀಶೈಲ ಅಗ್ನಿಕೊಂಡದೊಳಗೆ ನೀನು ಹಾಗೆ ಬಂದಿರತಕ್ಕಂತ ಶರಣವಿ.
ಏನಂತಾನಪ್ಪ? ಹೊಟ್ಟೆ. ಹೌದು ಹೌದು.
ನೀನು ಗುರುಪದೇಶ ಕೊಟ್ಟಿದ ಮಾತು ಸತ್ಯ ಆಗಿತ್ತಪ್ಪ ಅಂತಂದ್ರ ಹುಳ ಹೋಗಿ ಪಂಚಪಕ್ವನ ಅಕ್ಕಿಯನ್ನ ಆಗ್ಲಿಪ್ಪ ಅಂತ ತಿಳ್ಕೊಂಡು ಆ ಬೊಗಣಿ ಮೇಲೆ ಹಸ್ತಿಟ್ಟು ತೆಗಿತಾನ. ಹುಳ ಹೋಗಿ ಪಂಚಪಕ್ವನ ಅಕ್ಕಿಯನ್ನ ಐತೆ. ಆತ್ಮೀಯ ಬಂಧುಗಳು,
ಹೌದಾ? ಅನ್ನ ಅನ್ನ ಅನ್ನ. ಹೌದು ಹೌದು.
ಒಂದು ಮಾತು ಹೇಳ್ತೇನೆ, ಅಂತ ಕುಲದೊಳಗೆ ನೀವೆಲ್ಲಾರು ಹುಟ್ಟಿ ಬಂದಿರಿ.
ಏನಪ್ಪ ಅದು? ಹೌದು ಹೌದಪ್ಪ.
ಹುಳ ಹೋಗಿ ಪಂಚಪಕ್ವನ ಅಕ್ಕಿಯನ್ನ ಮುಗುಳ್ಕೊಂಡು ಎಲ್ಲಪ್ಪ ಮಾಡಿ ಜಗತ್ತಿನೊಳಗೆ ಸುದ್ದಿ ಸಾರ್ಯನ. ಇವತ್ತು ನಾವು ನೀವುಗಳೆಲ್ಲ ಇಂಥ ಹಾಲು ಮತದ ಕುಲದೊಳಗೆ ಹುಟ್ಟಿದ್ರು ಕೂಡ ಇಂಥ ಒಂದು ದೊಡ್ಡ ನನ್ನಪ್ಪ ಶ್ರೇಷ್ಠ ಭಕ್ತ ಕನಕದಾಸ ಈ ಜನರಿಗೆಲ್ಲ ಒಳ್ಳೆಯ ಸಂದೇಶ ಕೊಟ್ಟ.
ಆಹಾ.
ನಾವು ನೀವು ಏನ್ ಮಾಡಕತ್ತೀವಿ, ಕುಡಿದು ಸ್ಟೇಜ್ ಮೇಲೆ ಬಂದು ಹಾಕಾರ ಹೊಡ್ಲಿಕತ್ತೀವಿ.
ಹೌದಾ? ನನ್ನ ನೀ ಕುಡಿ, ನಿನ್ನ ನನಗ್ ಕುಡು.
ಓ
ಅದಕ್ಕೆ ಇಲ್ಲಿ ಬಾಳ ಮಾತು ಹೇಳಿದ್ರು, ಶಬ್ದ ಜ್ಞಾನ ಮತ್ತು ಸ್ಪರ್ಶ ಜ್ಞಾನ
ಏನಕ್ಕಪ್ಪ? ಹೌದು ಹೌದು, ಎರಡು ವಿಷಯ.
ಎರಡು ವಿಷಯ.
ಆಹಾ,
ಶಬ್ದ ಅಂದ್ರೇನ? ಒದರುವ ಮುಖ್ಯನ ಭಗವಂತನ ಪಡ್ಕೊಳ್ಳೋದು.
ಹೌದಾ?
ಸ್ಪರ್ಶ ಅಂದ್ರೇನ?
ಏನ್ರಿಪ್ಪ ಅದು?
ಭಗವಂತನಿಂದ ಮುಟ್ಟಿಸಿಕೊಂಡ ಮುಕ್ತಿ ಹೊಂದುವುದು.
ಹೌದು ಹೌದು.
ಜಗತ್ತಿನೊಳಗ ಯಾವಾಗ ಶ್ರೇಷ್ಠ ಐತಿ, ಅದ್ರೊಳಗ ಮಾಸ್ತರ್ ಯಾವಾಗ ಅಣ್ಣ ಹಿಡ್ಕೊತ ನೋಡು, ಹಿಡ್ಕೊಂಡು ಬಿಟ್ಟಿದ್ದು ನನಗೆ ಇರ್ಲಿ ಅಂತ ಹೇಳ್ಯಾಳ, ಒಪ್ಕೋತೀನಿ ಇಲ್ಲ ನಂಗೆ.
ಆಹಾ, ಹೇಳ್ರಿಪ್ಪ, ಹೇಳಾರು.
ಜಗತ್ತಿನೊಳಗ ಭಕ್ತ ಕನಕದಾಸ ತನ್ನ ಗುರು ವ್ಯಾಸರಿಂದ ಏನ ಶಬ್ದದ ಮುಖ್ಯನ ಜಗತ್ತಿನೊಳಗ ಮುಕ್ತಿ ಹೊಂದ್ಯಾನ ತಿಳ್ಕೊಂಡು ಶ್ರುತಿ ಸಾರ್ತ ಶ್ರುತಿ ಹಾ ಯಾಕಂತ ಕೇಳ, ತನ್ನ ಕೈಯೊಳಗಿದ್ದಿರ್ತಕ್ಕಂಥ ತಂಬೂರಿ ನುಡಿಸಿ ಆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ತಿಳ್ಕೊಂಡು ಕಡ್ಕೋಳ ಮಡಿವಾಳೇಶ್ವರರು ಆ ಹಾಡು ಹಾಡಿ ಹೊಗಳಿ ಜಗತ್ತಿನೊಳಗೆ ಜನರಿಗೆ ಒಂದು ಸಂದೇಶ ಮುಡಿಸ್ಯಾರ.
ಆಹಾ, ಹೌದು ಹೌದಿಪ್ಪ. ಹೌದಾ? ಹೌದು,
ಜಗತ್ತಿನೊಳಗೆ ಶಬ್ದ ಜ್ಞಾನ ಅನ್ನುವಂಥ ಶ್ರೇಷ್ಠ ಆದಂತಕ್ಕಂಥ ಮಾತನ್ನು ಹೇಳಿ ಅತಿ ಹೆಚ್ಚಿಗೆ ಮಾತನಾಡಿ ದೈವಿಕ ವಜ್ಜಾಗದೆ ಮುಂದಿನ ಪಳಕ ನಮ್ಮ ಸರಿಜೋಡಿ ಕಲಾವಿದ ನಮ್ಮ ಅವಿಗೊಂದು ವಿನಂತಿ ಅದು.
ಹೇಳಿ ಹೇಳಿ. ಏನ್ರಿಪ್ಪ ವಿನಂತಿ?
ಸಿದ್ಧಲಿಂಗ ಮುಖ್ಯ, ಎಲ್ಲ ಲಿಂಗದ ಓಂಕಾರ ಅನ್ನುವಂಥದ್ದು ಶಬ್ದದ ಮುಖ್ಯನ.
ಹೌದಾ?
ತನ್ನ ಶಿಶುಮಗನಿಗೆ ಆ ಏನು ಕೊಟ್ಟ? ಆ ಗುರುಪದೇಶ ಕೊಟ್ಟ, ಲಿಂಗ ದೀಕ್ಷೆ ಕೊಟ್ಟ.
ಹೌದು ಹೌದು ಕೊಟ್ಟಾನಿಪ್ಪ.
ಲಿಂಗ ದೀಕ್ಷೆ ಕೊಟ್ಟು ಜಗತ್ತದೊಳಗೆ ಮೋಕ್ಷ ಮಂದಿರಕ್ಕೆ ಮುಟ್ಟಿಸಿದ.
ಹೌದು ಹೌದು ಮುಡ್ಸ್ಯಾನ.
ಸ್ಪರ್ಶ ಜ್ಞಾನದ ಮುಖ್ಯನ ನಾಯಿ ಶರೀರದೊಳಗಿದ್ದಿರ್ತಕ್ಕಂಥ ಹುಳ ತೆಗೆದು ಆ ತನ್ನ ಗುರು ಯಾವ ಶಿಶುಮಗನಿಗೆ ಅಥವಾ ತನ್ನ ಶಿಶುಮಗ ಯಾವ ಗುರುವಿಗೆ ಉಣಿಸ್ಯಾನ ಅಂತಕ್ಕಂಥದ್ದು ಮುಂದಿನ ಪಳಕ್ ನಮ್ಮ ಅವಿ ಹೇಳ್ತಾವಂತಕ್ಕಂಥ ಮಾತನ್ನ ಹೇಳಿ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಅಂತ ಯಾಕಂತ ಕೇಳಿದ್ರೆ ನಮಗೆ ಅತಿ ಮಾತಾಡಕ್ಕೂ ಅವಿ ಒತ್ತಿ ಹಿಡ್ದಾಳ.
ಹೇಳ್ತಾರಪ್ಪ, ಹೇಳಿ. ಹಾ
ನಮ್ಮ ಗುರುಜಿ ಅವರಿಗೆ ಮತ್ತೆ ನಮ್ಮ ಅವಿಗೆ ನಡೀತಂತಕ್ಕಂಥ ಮಾತನ್ನ ಹೇಳಿ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಅಂತ ಅವಿಗೆ ಚಾನ್ಸ್ ಕೊಡು.
ಹೇಳಿ. ನಾಲ್ಕು ನೋಡಿ ಚಾಲ ಹಾಡಿಕಿಸಿ.